ಮೇ 11, 2025 ಸೋನಂ ರಘುವಂಶಿ ಮತ್ತು ರಾಜ ರಘುವಂಶಿ ಅನ್ನೋರು ಇಂಡೋರ್ನಲ್ಲಿ ತುಂಬಾ ಅದ್ದೂರಿಯಾಗಿ ಮದ್ವೆ ಆದ್ರು. ಮದುವೆ ಆಗಿದ್ದ 10 ದಿನಕ್ಕೆ ಅವರು ಹನಿಮೂನ್ಗೆ ಹೋಗ್ಬೇಕು ಅಂತ ಅನ್ಕೊಳ್ತಾರೆ. ಸೋನಂ ಮೇಘಾಲಯಕ್ಕೆ ಹೋಗೋಣ, ಅಲ್ಲಿ ತುಂಬಾ ಚೆನ್ನಾಗಿರತ್ತೆ ಅಂತ ಒತ್ತಾಯ ಮಾಡಿದ್ದಕ್ಕೋಸ್ಕರ ರಾಜ ಒಪ್ಕೊಂಡು ಅಲ್ಲಿಗೆ ಮೇ 20ಕ್ಕೆ ಅವರು ಮೇಘಾಲಯಕ್ಕೆ ಹೋಗ್ತಾರೆ. ಹೋದ್ಮೇಲೆ 3 ಡೇಸ್ ತುಂಬಾ ಚೆನ್ನಾಗೇ ಇರುತ್ತೆ, ತುಂಬಾ ಚೆನ್ನಾಗೆಲ್ಲ ಎಂಜಾಯ್ ಮಾಡ್ತಾರೆ, ಎಲ್ಲ ವ್ಯೂಗಳನ್ನು ಕೂಡ ನೋಡ್ತಾ ಇರ್ತಾರೆ. ಚಿರಪುಂಜಿ ಹತ್ರ ಇರುವಂತ ಒಂದು ವಾಟರ್ ಫಾಲ್ ನ ನೋಡ್ಬೇಕು ಅಂತ ಬೈಕ್ ನ ಬಾಡಿಗೆಗೆ ತಗೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಇವ್ರ ಜೊತೆ ಇನ್ನ ಮೂವರು ಕೂಡ ಅವ್ರ ಜೊತೆ ಜಾಯಿನ್ ಆಗ್ತಾರೆ. ಸೊ ಅವ್ರು ಯಾರು ಅಂತ ಇವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಹೋಗ್ತಾ ಹೋಗ್ತಾ ಫ್ರೆಂಡ್ಶಿಪ್ ಆಗುತ್ತೆ. ಸೊ ಎಲ್ಲರೂ ಕೂಡ ಹೋಗ್ತಾರೆ. ಹೋಗ್ಬೇಕಾದ್ರೆ ಒಂದು ಸ್ಥಳದಲ್ಲಿ ಅವರು ಬೈಕ್ ಅನ್ನ ನಿಲ್ಲಿಸ್ಬಿಟ್ಟು ಅವರು ಹೋಗ್ಬೇಕಾಗುತ್ತೆ. ಸೊ ತಮ್ಮ ಕುಟುಂಬದವರಿಗೆ ಕಾಲ್ ಮಾಡ್ಕೊಂಡು ಎಲ್ಲ ವ್ಯೂಗಳನ್ನ ತೋರಿಸ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅದೇ ಫೈನಲ್ ಕಾಲ್ ಆಗುತ್ತೆ ಅಂತ. ಯಾಕೆ ಅಂದ್ರೆ ಆ ಕಾಲ್ ಆದ್ಮೇಲೆ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಅವ್ರ ಕುಟುಂಬದವರಿಗೆ ಒಂಚೂರು ಕೂಡ ಮಾಹಿತಿ ಸಿಗೋದಿಲ್ಲ. ಸೊ ಅಲ್ಲೇನೋ ಅವ್ರಿಗೆ ತುಂಬಾ ಸಮಸ್ಯೆ ಆಗಿದೆ ಅಂತ ಕುಟುಂಬದವರು ಅರ್ಥ ಮಾಡ್ಕೊಂಡು ಮಧ್ಯಪ್ರದೇಶ್ ಗೌರ್ಮೆಂಟ್ ಮತ್ತು ಮೇಘಾಲಯ ಗೌರ್ಮೆಂಟ್ಗೆ ಹೋಗಿ ಹೇಳ್ತಾರೆ. ಸೊ ಹೇಳಿದ ಮೇಲೆ ಅವರೆಲ್ಲರೂ ಕೂಡ ಬೇಗನೆ ರಿಯಾಕ್ಟ್ ಆಗಿ ಜೂನ್ 2ಕ್ಕೆ ಡ್ರೋನ್ಗಳ ಸಹಾಯದಿಂದ ಅವರು ಸರ್ಚನ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಡ್ರೋನ್ ನಲ್ಲಿ ಅವ್ರಿಗೆ ಕಾಣಿಸುತ್ತೆ ಯಾರೋ ಒಬ್ಬ ಹುಡುಗ ಅಲ್ಲಿ ತುಂಬಾ ಕೆಳಗಡೆ ಬಿದ್ದು ಸತ್ತು ಹೋಗಿರುವಂತದ್ದು. ಸೊ ಅಲ್ಲಿ ಹೋಗಿ ಎಲ್ಲವನ್ನ ಟೆಸ್ಟ್ ಮಾಡಿ ನೋಡಿದಾಗ ಅದು ರಾಜ ರಘುವಂಶ ಅಂತ ಗೊತ್ತಾಗುತ್ತೆ. ಆದ್ರೆ ಅವ್ರ ಜೊತೆ ಬಂದಿದ್ದಂತಹ ಸೋನಂ ರಘುವಂಶಿ ಅವರು ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಎಲ್ಲವನ್ನ ಹುಡುಕ್ತಾರೆ ಹುಡುಕ್ತಾರೆ. ಆದ್ರೆ ಅವ್ರಿಗೆ ಕೆಲವೊಂದು ಕ್ಲೂಗಳು ಸಿಗ್ತವೆ. ಅಂದ್ರೆ ಈ ಒಬ್ಬ ಮೂವರು ಏನು ಅವ್ರ ಜೊತೆ ಹೋಗಿದ್ರು, ಅವ್ರು ಯಾರು, ಇವ್ರ ಜೊತೆ ಏನಕ್ಕೆ ಹೋದ್ರು ಅನ್ನೋ ಒಂದು ಸಂಶಯಗಳು ಬಂದು CCTV ಅವು ಇವು ಎಲ್ಲವನ್ನ ಚೆಕ್ ಮಾಡ್ಬಿಟ್ಟು ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಎಲ್ಲಿದ್ದಾರೆ ಎಲ್ಲಿಲ್ಲ ಅಂತ ಟ್ರ್ಯಾಪ್ ಮಾಡಿ ಅವ್ರನ್ನ ಕೇಳಿದಾಗ ಗೊತ್ತಾಗುತ್ತೆ ಇದರಿಂದ ಒಂದು ದೊಡ್ಡ ಮಾಸ್ಟರ್ ಮೈಂಡೇ ಇತ್ತು ಅಂತ. ಆ ಮಾಸ್ಟರ್ ಮೈಂಡ್ ಯಾರು ಅಂದ್ರೆ ಸೋನಂ ರಘುವಂಶಿ. ಸೋನಂ ತಮ್ಮ ಫ್ಯಾಕ್ಟರಿಯಲ್ಲೇ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದಂತ ರಾಜ್ ಕುಶ್ವಾಹ ಅನ್ನೋರ್ನ ಪ್ರೀತಿ ಮಾಡ್ತಾ ಇರ್ತಾರೆ. ಅದನ್ನ ಅವ್ರ ತಾಯಿಗೂ ಕೂಡ ಹೇಳಿರ್ತಾರೆ. ಆದ್ರೆ ಅವ್ರ ತಾಯಿ ಇಲ್ಲ, ಇದೇ ರೀತಿ ಮದ್ವೆ ಆಗ್ಬೇಕು ನೀನು, ಈ ರೀತಿ ಎಲ್ಲ ಲವ್ ಮ್ಯಾರೇಜ್ ಆಗೋಂಗಿಲ್ಲ ಅಂತೇಳಿ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿರ್ತಾರೆ. ಈ ತಂದೆಗಾಗ್ಲಿ ಬೇರೆ ಯಾರಿಗೂ ಕೂಡ ಇದ್ರ ಬಗ್ಗೆ ಅರಿವಿರೋದಿಲ್ಲ. ಇದನ್ನ ಸ್ವತಃ ಸೋನಂ ಅವರ ಬ್ರದರೇ ಹೇಳಿದ್ದಾರೆ. ರಾಜ್ ಕುಶ್ವಾನ್ ಮತ್ತು ಮೂವರ್ ಏನ್ ಕೊಲೆ ಮಾಡಿದ್ರಲ್ಲ ಅವ್ರನ್ನು ಅರೆಸ್ಟ್ ಮಾಡಿದ ಮೇಲೆ ಸೋನಂ ಕೂಡ ಅರೆಸ್ಟ್ ಆದ್ರು. ಸೊ ಇವರೆಲ್ಲರೂ ಅರೆಸ್ಟ್ ಆದ್ಮೇಲೆ ಟೋಟಲ್ 5 ಮೆಂಬರ್ಸ್ ಆದ್ರಲ್ವಾ, ಈ 5 ಮೆಂಬರ್ಸ್ ನ ಬಾಯಿ ಬಿಡಿಸಿದಾಗ ಗೊತ್ತಾಯ್ತು ಇದರ ಹಿಂದೆ ಇರುವಂತ ದೊಡ್ಡ ಮಾಸ್ಟರ್ ಮೈಂಡೇ ಸೋನಂ ಅಂತ. ಫ್ಯಾಮಿಲಿ ಫ್ರೆಂಡ್ ಸುರೇಂದರ್ ಅನ್ನೋರ್ UPI account ಇಂದ ಕೊಲೆ ಮಾಡಿದ ಆರೋಪಿಗಳಿಗೆ 50,000 ರೂಪಾಯಿನ ಕಳಿಸಿದ್ದಾರೆ ಅನ್ನೋ ವರದಿ ಮೇಲೆ ಇವರನ್ನ ಖಂಡಿತವಾಗ್ಲೂ ಇವರೇ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಇವರನ್ನ ಬಂಧಿಸಿಟ್ಟಿದ್ದಾರೆ. ಸೊ ಇಷ್ಟು ಇಲ್ಲಿವರೆಗೂ ಈ ಕೇಸ್ ಬಗ್ಗೆ ಬಂದ ಮಾಹಿತಿ. ಇನ್ನು ಈ ಕೇಸ್ನಲ್ಲಿ ವಿಚಾರಣೆ ಮುಂದುವರಿತಾ ಇದೆ.